ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಕಲಬುರಗಿ ಶಾಖೆ ವತಿಯಿಂದ ನಗರದ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಕಲಬುರಗಿ ಜಿಲ್ಲಾ ರೈತರ ಸಮಾವೇಶ ನಡೆಸಲಾಯಿತು. ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸುವ ಬದಲಿಗೆ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು ವಿಶೇಷವಾಗಿತ್ತು. ನಂತರ ಆಳಂದ ತಾಲೂಕಿನ ಶಾಸಕ ಹಾಗೂ ಮುಖ್ಯಮಂತ್ರಿ ಅವರ ಆಪ್ತ ಸಲಹೆಗಾರ ಬಿಆರ್ ಪಾಟೀಲ್ ಸಮಾವೇಶ ಉದ್ದೇಶಿಸಿ, ರೈತರು ನಿರಂತರವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ, ಆದರೆ ಸರ್ಕಾರ ರೈತರ ಕಡೆ ಯಾರು ನೋಡುತ್ತಿಲ್ಲ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಹಾಗೂ ರೈತ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. Mallikarjuna Sangolagi, NKST4 news, Kalaburagi.
ಒಂದು ಸ್ಫೂರ್ತಿ ತಂದಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರಾದ ಗೆಳೆಯ ಬೆಳಗಲ್ಪುರ ನಾಗೇಂದ್ರವರೇ, ಶಾಸಕ ಮಿತ್ರರಾದ ಅಲ್ಲಮಪ್ರಭು ಪಾಟೀಲ್ ಅವರೇ, ರೈತ ಹೋರಾಟಗಾರರಾದ ಶರಣಪ್ಪ ಸಲಾಪುರ ಅವರೇ, ಜಿಲ್ಲಾ ಅಧ್ಯಕ್ಷರಾದ ನಾಗೇಂದ್ರ ತಾಂಬೆ ಅವರೇ, ಮಲ್ಲಿಕಾರ್ಜುನ್ ಸತ್ಯಂಪೇಟೆ ಅವರೇ, ಶ್ರೀ ನಾಗರತ್ನ ಅವರೇ, ಶ್ರೀಮತಿ ಮಂಜುಳಾ ಅವರೇ, ಉಮಾಪತಿ ಪಾಟೀಲ್ ಅವರೇ ಹಾಗೂ ಮಂಜುಳಾ ಡಿ ಭಜಂತ್ರಿ ಅವರೇ, ರೈತ ಮುಖಂಡಗಳೇ ಮತ್ತು ನೆರೆದಂತ ಎಲ್ಲ ರೈತ ಬಾಂಧವರೇ, ತಾಯಂದಿರೇ. ಈ ಕರ್ನಾಟಕ ರಾಜ್ಯ ರೈತ ಸಂಘ ಬೆಳಗಾವಿ ಅಧ್ಯಕ್ಷರಾಗಿ ಇಡೀ ರಾಜ್ಯದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಸರ್ಕಾರ ಗಮನ ಸೆಳೆದು ಬೀದಿಗಿಳಿದು ಹೋರಾಟ ಮಾಡಿ ಅನೇಕ ಸವಾಲುಗಳನ್ನ ನಮ್ಮ ಪರವಾಗಿ ಅವರು ಕೇಳ್ತಾ ಇದ್ದಾರೆ. ಇದೇ ತರ ಬಹುತೇಕ ಎಲ್ಲ ಕಡೆ ಇದೇ ಧ್ವನಿ ಇಡೀ ದೇಶದಾದ್ಯಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇವತ್ತು ಯಾವ ರೈತರು ಕೂಡ ಆತ್ಮವಿಶ್ವಾಸದಿಂದ ಬದುಕ್ತಾ ಇಲ್ಲ, ಬದುಕುವಂತ ಭರವಸೆಯನ್ನು ಕಳ್ಕೊಂಡಿದ್ದಾರೆ. ಇವತ್ತು ಕೂಡ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ನಿರಂತರವಾಗಿ ಮಾಡ್ಕೊತಾ ಬರ್ತಾ ಇದ್ದಾರೆ. ಆದರೆ ಸರ್ಕಾರಗಳು ರೈತರ ಕಡೆ, ರೈತ ಕೂಲಿ ಕಾರ್ಮಿಕರ ಕಡೆ ನೋಡುತ್ತಾ ಇಲ್ಲ. ಹೋಗ್ಬೇಕಾಗಿದೆ. ಹೆಚ್ಚಿಗೆ ಮಾತಾಡೋದು ನಾಗೇಂದ್ರ ಅವರು ಮಾತಾಡ್ತಾರೆ. ನಾನು ಮತ್ತು ನಾಗೇಂದ್ರ ಅವರು ಅನೇಕ ಸ್ನೇಹಿತರು ಸೇರಿ ಹಿಂದೆ ಬಿಜೆಪಿ ಸರ್ಕಾರದವರು ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ಮಾಡಿ ಜಮೀನ್ದಾರಿ ಪದ್ಧತಿಯನ್ನು ತರುವಂತಹ ಕೆಲಸ ಮಾಡ್ತಾರೆ. ಅದನ್ನ ಮಾರ್ಪಡಿಸಿ ಹಿಂದೆ ದೇವರಾಜ ಅರಸು ಕಾಲಕ್ಕೆ ತಂದಂತಹ ಭೂ ಸುಧಾರಣೆ ಕಾಯ್ದೆಯನ್ನ ಮತ್ತೆ ಅನುಷ್ಠಾನ ಮಾಡಬೇಕನ್ನುವಂತಹ ಹೋರಾಟವನ್ನು ನಾವು ಬೇಡಿಕೆಯನ್ನು ಇಟ್ಟಿದ್ವಿ. ನಮ್ಮ ಸರ್ಕಾರದಲ್ಲೂ ಕೂಡ ಒಂದು ವರ್ಷ ಮೇಲೆ ಆಯಿತು, ಇವತ್ತು ಕೂಡ ಕಾನೂನು ಬದಲಾವಣೆ ಆಗಲಿಲ್ಲ. ಅದು ಪರ್ಯಾಯ ಏನಾಗಿದೆ ಅಂದ್ರೆ, ಬೆಂಗಳೂರು ಸುತ್ತಮುತ್ತ ಕೋಲಾರ, ತುಮಕೂರು, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ ಒಂದು ಇಂಚು ಕೂಡ ಜಮೀನು ಉಳಿದಿಲ್ಲ. ಹೌದಲ್ಲ ನಾಗೇಂದ್ರ? ಅಷ್ಟೇ ಅಲ್ಲ ನಾಗೇಂದ್ರ ಸಾಹೇಬ್ರೆ, ನಾಗಚಂದ್ರದಲ್ಲಿ ಸುಮಾರು 5,000 ಜಮೀನು ಬೇರೆಯವರು ಖರೀದಿ ಮಾಡಿದ್ದಾರೆ. ಮುಂಬೈ ಕಂಪನಿಯವರು 800 ಎಕರೆ ಒಬ್ಬನೇ ಜಮೀನು ಖರೀದಿ ಮಾಡಿದ್ದಾನೆ, ಫೆನ್ಸ್ ಹಾಕಿದ್ದಾನೆ, ಮೊಬೈಲ್ ಅಲ್ಲಿ ಬಿಟ್ಟಿದ್ದಾನೆ. ಇಂತಹ ಸುಂದರವಾದಂತಹ ಮನೆಗಳನ್ನು ಕಟ್ತೀವಿ, ವಿಲ್ಲಾ ಕಟ್ತೀವಿ, ರೋಡ್ ಮಾಡ್ತೀವಿ, ಸ್ವಿಮ್ಮಿಂಗ್ ಪೂಲ್ ಮಾಡ್ತೀವಿ, ಅರಣ್ಯ ಬೆಳೆಸ್ತೀವಿ, ವಾಕಿಂಗ್ ಪಾರ್ಕ್ ಮಾಡ್ತೀವಿ. 1 ಎಕರೆ ಮಾರಾಟ ಮಾಡೋದಕ್ಕೆ ಅವನು ಈಗಾಗಲೇ ಅಡ್ವರ್ಟೈಸ್ ಕೊಡ್ತಾ ಇದ್ದಾನೆ. ಅವನು ಯಾರು ಎಲ್ಲಿಂದ ಬಂದ್ರು, ಈಗ ಎಷ್ಟು ಸತ್ತರು ಏನು ಗೊತ್ತಿಲ್ಲ. ನಮ್ಮ ತಾಲೂಕಿನಲ್ಲಿ 500 ಎಕರೆ ಜಮೀನು ಮಾರಾಟ ಆಗಿದೆ ಈಗ ಆಳಂದದಲ್ಲಿ. ಬೇರೆ ಕಡೆ ಎಲ್ಲೆಲ್ಲ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಬಹುತೇಕ ಎಲ್ಲ ಕಡೆ ಆಗಿದೆ. ಇನ್ನು ಮುಂದೆ ಜಮೀನಿನ ಕೈ ಉಳಿಯೋದಿಲ್ಲ. ಆ ಜಮೀನಿನ ಒಂದು ಭಾವನಾತ್ಮಕ ಸಂಬಂಧ ಏನು ರೈತರು ತಾವು ಇಟ್ಕೊಂಡಿದ್ರಿ. ಕಷ್ಟ ಬರಲಿ, ಕಷ್ಟ ಬರಲಿ, ಮಳೆ ಬರಲಿ, ಚಳಿ ಬರಲಿ, ಬೇಸಿಗೆ ಬರಲಿ, ಅಷ್ಟಾಗಿ ರೈತಾಕಿಯನ್ನು ನೀವು ಬಿಟ್ಟಿಲ್ಲ. ರೈತಾಕಿ ಮಾಡಿ ಇವತ್ತು ದೇಶಕ್ಕೆ ಅನ್ನ ಕೊಟ್ಟಿದೆ. ಆದರೆ ಇವತ್ತು ನಿಮ್ಗೆ ರಕ್ಷಣೆ ಮಾಡೋದು ಯಾರು ಇಲ್ಲ, ರಕ್ಷಣೆ ಮಾಡೋದು ಯಾರು. ಹೀಗಾಗಿ ಇವತ್ತು ಇಡೀ ಕೃಷಿ ಬಿಕ್ಕಟ್ಟಲ್ಲಿದೆ. ಇವತ್ತು ಕೃಷಿ ಮಾಡಲಿಕ್ಕೆ ಯಾರು ಕೂಡ ಧೈರ್ಯ ಮಾಡ್ತಾ ಇಲ್ಲ. ದೊಡ್ಡ ದೊಡ್ಡ ಕಾರ್ಖಾನೆದಾರರ ಸಾಲ ನಾವು ಕೊಡಬಾರ್ದಾಗಿತ್ತು. 3,000 ಎಕರೆ ಮೇಲ್ಪಟ್ಟು ಜಮೀನು ಕೊಡ್ತಾ ಇದ್ದೀವಿ. ಇದು ರೈತ ವಿರೋಧಿ ನೀತಿ. ಅದೇ ತರ ಬೆಂಗಳೂರು ಏರ್ಪೋರ್ಟ್ ಹತ್ರ ಸುಮಾರು 7,000 ಎಕರೆ ಜಮೀನು ಉದ್ಯಮಿಗಳಾಗಿ ಮತ್ತೆ ಕೊಡ್ತಾ ಇದ್ದೀವಿ. ಇದು ಕೂಡ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ. ಹಾಗಾಗಿ ಇವತ್ತು ನಾವು ಹೋರಾಟದಿಂದ ಮಾತ್ರ ನಾವು ಸಮಸ್ಯೆಗಳನ್ನು ಬಗೆಹರಿಸಬೇಕು. ನಾವು ಹೋರಾಟ ಮಾಡಲೇಬೇಕು, ಇದು ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ಈ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಬಹಳ ವ್ಯವಸ್ಥಿತವಾಗಿ ಈ ದೇಶದಲ್ಲಿ ನಡೀತಾ ಇದೆ. ರೈತರನ್ನ ಕೂಲಿಕಾರರನ್ನ ಮಾಡಿ, ಅವರನ್ನು ಶೋಷಣೆ ಮಾಡಿ, ರಕ್ತ ಹೀರಿ, ಅವರ ಬೀದಿಗೆ ಬಿಕಾರಿಯನ್ನು ಮಾಡಿ ಇಡೀ ರೈತರನ್ನ ಶೋಷಣೆ ಮಾಡುವಂತ ಕೆಲಸ ಇವತ್ತು ದೇಶದಲ್ಲಿ ನಡೀತಾ ಇರೋದ್ರಿಂದ ರೈತ ಸಂಘಟನೆಗಳು ಇವತ್ತು ಹೋರಾಟಕ್ಕೆ ಇಳಿಬೇಕಾಗಿದೆ. ರೈತ ಸಂಘದಿಂದ ಹೋರಾಟ ಮಾಡಬೇಕಾಗಿದೆ. ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಗಿದ್ದೇನೆ. ನಾವು ಹೋರಾಟ ಮಾಡೋಣ, ಯುದ್ಧದಲ್ಲಿ ಗೆಲ್ಲೋಣ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ನು ಅನೇಕ ವಿಷಯಗಳು ಪ್ರಸ್ತಾಪ ಮಾಡೋದು ಯಾರು ಅಲ್ಲಾಪುರ ಪಾಟೀಲ್ ಮಾತಾಡಬೇಕು. ಮತ್ತೆ ಇದರಲ್ಲಿ ಚರ್ಚೆ ಆಗಬೇಕು, ಬರೀ ಭಾಷಣ ಅಲ್ಲ, ಚರ್ಚೆ ಆಗಬೇಕು. ನಮ್ಮ ಕಲಬುರಗಿ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ನೀವೆಲ್ಲ ಚರ್ಚೆ ಮಾಡಿ. ಇಲ್ಲಿ ಈ ವರ್ಷ ಸಕಾಲಕ್ಕೆ ಮಳೆ ಬರ್ತದೆ, ಮುಂಗಾರು ಮಳೆ. ನಾವು ತೊಗರಿ ಬಿತ್ತೀವಿ, ಉದ್ದು ಬಿತ್ತೀವಿ, ಹೆಸರು ಬಿತ್ತೀವಿ, ಸೋಯಾಬೀನ್ ಬಿತ್ತೀವಿ, ಎಳ್ಳು ಬಿತ್ತೀವಿ. ಆದರೆ ಅತಿವೃಷ್ಟಿಯಾಗಿ ಅನೇಕ ರೈತರು ಇವತ್ತು ಮತ್ತೆ ಕಷ್ಟದಲ್ಲಿದ್ದಾರೆ. ನೀರು ನಿಂತು ಬೆಳೆ ಹಾಳಾಗಿದೆ. ಈಗಾಗಲೇ ರೈತ ಸರ್ಕಾರ ಸರ್ವೆ ಮಾಡ್ತಾ ಇದೆ.
ಕೆಲವರು ಇನ್ಶೂರೆನ್ಸ್ ಮಾಡಿದ್ದಾರೆ, ಕೆಲವರು ಇನ್ಶೂರೆನ್ಸ್ ಮಾಡಿಲ್ಲ. ಯಾರು ಇನ್ಶೂರೆನ್ಸ್ ಮಾಡಿದ್ದಾರೆ ಅವ್ರಿಗೆ ಪರಿಹಾರ ಸಿಗ್ತದೆ, ಯಾರು ಇನ್ಶೂರೆನ್ಸ್ ಮಾಡಿಲ್ಲ ಅವ್ರಿಗೆ ಪರಿಹಾರ ಸಿಗೋದಿಲ್ಲ. ದಯಮಾಡಿ ರೈತರು, ನಾನು ಕಿವಿಮಾತು ಹೇಳ್ತಾ ಇದ್ದೀನಿ, ಮುಂದೆ ನೀವು ಕೂಡ ರೈತರು ಇನ್ಶೂರೆನ್ಸ್ ಮಾಡಲೇಬೇಕು. ಇನ್ಶೂರೆನ್ಸ್ ಮಾಡದೇ ಇದ್ರೆ ನಿಮ್ಗೆ ಪರಿಹಾರ ಸಿಗಲ್ಲ. ನಾನು ಹಿಂದೆ ಶಾಸಕರಾಗಿ ಗೆದ್ದ ಮೇಲೆ ಎಚ್ಚರಿಕೆ ವಹಿಸಿ ಅಧಿಕಾರಿಗಳ ಸಭೆ ಕರೆದು ಅವರಿಗೆ ಖಡಕ್ ಆದಂತಹ ಆದೇಶವನ್ನು ಕೊಟ್ಟು ಒಂದು ಯೋಗ್ಯವಾದಂತ ವಾಸ್ತವವಾದಂತಹ ವರದಿಯನ್ನು ಸರ್ಕಾರಕ್ಕೆ ತೆಗೆದು ಕೊಟ್ಟ ಮೇಲೆ ಇವತ್ತು ನಮ್ಮ ತಾಲೂಕಿಗೆ 87 ಕೋಟಿ ರೂಪಾಯಿ ಒಂದು ಇನ್ಶೂರೆನ್ಸ್ ಬಂದಿದೆ. 87 ಕೋಟಿ ರೂಪಾಯಿ. ಈ ತರ ಕೆಲಸ ಎಲ್ಲ ಕಡೆ ಆಗಬೇಕು. ಬರೀ ಬೋಗಸ್ ಇನ್ಶೂರೆನ್ಸ್ ಅಂತಂದ್ರೆ ಇಲ್ಲಿ ನಮ್ಮ ಗುಲ್ಬರ್ಗ ಕಂಪನಿ ಯಾರು ಗೊತ್ತೇನೋ, ಗುಲ್ಬರ್ಗ ಇನ್ಶೂರೆನ್ಸ್ ಕಂಪನಿ ಅದಾನಿ ಇತ್ತು. ಇವತ್ತು ಬೀದರ್ ಅದಾನಿ ಕೈಲಿದೆ. ಇಲ್ಲಿಂದ ಕಾಲು ಕಿತ್ಕೊಂಡು ಹೋದ್ರು ಇಲ್ಲಿ ಲಾಸ್ ಆಗ್ತದೆ ತಿಳ್ಕೊಂಡು ಅಲ್ಲಿ ಬೀದರ್ದಲ್ಲಿದ್ದಾರೆ. ಈ ಅದಾನಿ ನಾನು ಉದ್ಧಾರ ಮಾಡ್ಬೇಕಂತ ಅವನಿಗೆ ಏನು ಚಿಂತೆ ಇದೆ? ನಾನು ಉದ್ಧಾರ ಮಾಡಿದ್ರೆ ಅವನಿಗೆ ಏನು ಬರ್ತದೆ? ನಮ್ಮ ಬಗ್ಗೆ ಅವನು ತಮ್ಮ ಲಾಭದ ಬಗ್ಗೆ ಅವನು ಲಾಭ ಮಾಡ್ಕೊಳ್ಳೋದು ಬಗ್ಗೆ ಹೊರತಾಗಿ ನಮ್ಮ ರೈತರಿಗೆ ಲಾಭ ಮಾಡ್ಕೊಳ್ಳೋದು ಬಂದಿಲ್ಲ. ಈಗ ಅದಾನಿ ಅಂಬಾನಿ ಕಂಪನಿಗಳು ಇವತ್ತು ಇನ್ಶೂರೆನ್ಸ್ ಕಂಪನಿ ಮಾಡ್ಕೊಂಡಿದ್ದಾರೆ ಲೂಟಿ ಮಾಡೋದಕ್ಕೆ. ಆ ಲೂಟಿ ಇವತ್ತು ನಿಲ್ಲಬೇಕಾಗಿದೆ. ಬಂಧುಗಳೇ, ಇವತ್ತು ಅತಿವೃಷ್ಟಿಯಾಗಿ ಮಳೆ ಬೆಳೆಯನ್ನು ಕೂಡ ಹಾಳಾಗಿದೆ. ಅದರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಿ ಪರಿಹಾರ ಕೊಡಬೇಕಂತ ಹೇಳಿ ನಾನು ನಿಮ್ಮ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಇನ್ನು ಅನೇಕ ಸಮಸ್ಯೆಗಳಿದ್ದಾವೆ. ನೀರಿನ ಸಮಸ್ಯೆ ಇದೆ, ಮೇವಿನ ಸಮಸ್ಯೆ ಇದೆ, ಬೀಜ ಸಮಸ್ಯೆ ಇದೆ. ಈ ಮಧ್ಯೆ ವ್ಯಾಪಾರಸ್ಥರು ಲೂಟಿ ಮಾಡ್ತಾ ಇದ್ದಾರೆ. ಅನಾವಶ್ಯಕವಾಗಿ ಗೊಬ್ಬರವನ್ನು ಬಿತ್ತಲಿಕ್ಕೆ ನಮಗೆ ಪ್ರಚಾರ ಪಟ್ಟು ಗಾಬರಿ ಹಿಡಿಸಿ ತಮ್ಮ ಗೊಬ್ಬರವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಮಣ್ಣಿನ ಪರೀಕ್ಷೆ ಮಾಡಿರ್ತಾರೆ ದಯಮಾಡಿ. ಮಣ್ಣಿನ ಪರೀಕ್ಷೆ ಮಾಡಿದ ಮೇಲೆ ಯಾವ ಪೌಷ್ಟಿಕಾಂಶ ಕಡಿಮೆ ಇದೆ ಅದನ್ನು ಮಾತ್ರ ನಾವು ಹಾಕಬೇಕು. ಸುಮ್ಮನೆ ವ್ಯಾಪಾರಿಗಳ ಮಾತು ಕೇಳಿ, ಕಂಪನಿಗಳ ಮಾತು ಕೇಳಿ ನಾವು ಗೊಬ್ಬರ ಹಾಕಿ ಹಣ ಸಾಲ ಮಾಡಿಕೊಂಡು ಭೂಮಿಯ ಆರೋಗ್ಯವನ್ನು ಕೂಡ ಹಾಳು ಮಾಡಬಾರದು. ಅದಕ್ಕೆ ತಾವು ಎಚ್ಚರಿಕೆಯಿಂದ ವಹಿಸಿ ಇದನ್ನು ನಮ್ಮ ಭಾರತದ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದೇನೆ. ಇನ್ನು ಅನೇಕ ವಿಷಯಗಳು ನಾಗೇಂದ್ರ ಬಡವರು ಮಾತಾಡ್ತಾರೆ, ಹಲವು ಮಾತಾಡ್ತಾರೆ. ನಾನು ಬೇರೆ ಕಡೆ ಒಂದು ಅಂತ್ಯಕ್ರಿಯೆಗೆ ಹೋಗಬೇಕಾಗಿರೋದ್ರಿಂದ ಮತ್ತು ಮಹಾರಾಷ್ಟ್ರದ ಚುನಾವಣೆ ಜವಾಬ್ದಾರಿ ಹೊತ್ತಿರುವುದರಿಂದ ಅಲ್ಲಿ ಹೋಗಬೇಕಾಗಿರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ರೈತ ಹೋರಾಟಕ್ಕೆ ಜಯವಾಗಿ ನಿಮ್ಮೆಲ್ಲರಿಗೂ ಯಶಸ್ವಿಯಾಗಲಿ.